ಮನುಕುಲಕ್ಕೆ ಅದ್ಭುತವಾದಂತಹ ಕೊಡುಗೆಗಳನ್ನು ನೀಡುವಂತಹ ಶಕ್ತಿ ಸಾಮರ್ಥ್ಯ ಇರುವುದು ರೈತನಿಗೆ, ಅನ್ನದಾತ ಬಂಧುಗಳಿಗೆ. ಪ್ರತಿದಿನ ಆತ ಸಂಘರ್ಷ ಮಾಡ್ತಾನೆ. ಆ ಸಂಘರ್ಷದಲ್ಲಿ ಆತನಿಗಾಗಿ ಹತ್ತು ಪರ್ಸೆಂಟ್ ಇದ್ದರೆ ತೊಂಬತ್ತು ಪರ್ಸೆಂಟ್ ಏನಿದೆ ಆತ ಈ ಸಮಾಜಕ್ಕೆ, ಭವಿಷ್ಯಕ್ಕೆ, ಮನುಕುಲಕ್ಕೆ, ಈ ದೇಶಕ್ಕೆ ಆತ ನಿರಂತರವಾಗಿ ಸಂಘರ್ಷ ಮಾಡ್ತಾನೆ. ಸಾರ್ಥಕತೆಯ ಜೀವನವನ್ನು ಸಾಗಿಸಬೇಕೆನ್ನುವಂತಹ ಸಂಕಲ್ಪವನ್ನು ಇಟ್ಟುಕೊಂಡಿರ್ತಾನೆ. ಆದ್ರೆ ಆತನಿಗೆ ಅನೇಕ ಕಷ್ಟಗಳಿದ್ದಾವೆ, ಅನೇಕ ತೊಂದರೆಗಳಿದ್ದಾವೆ, ಅನೇಕ ಸಮಸ್ಯೆಗಳಿದ್ದಾವೆ. ಆತನ ಹುಟ್ಟಿನಿಂದ ಅಂತ್ಯದವರೆಗೂ ಸಹಿತ ಆತ ಕಷ್ಟದಲ್ಲಿ ಹುಟ್ಟುತ್ತಾನೆ, ಕಷ್ಟದಲ್ಲಿ ಬೆಳೀತಾನೆ, ಕಷ್ಟದಲ್ಲಿಯೇ ಆತ ಸಾಯ್ತಾನೆ. ಆತನ ಬಗ್ಗೆ ಕಷ್ಟ ಯಾಕೆ ಬಂದಿದೆ ಅನ್ನುವಂತಹ ಸಮಾಜದ ಇತರೆ ವರ್ಗವಾಗಲಿ, ಸಮಾಜದ ಇತರೆ ಜನ ಆಗಲಿ ವಿಚಾರ ಮಾಡುವುದಿಲ್ಲ, ಆಡಳಿತ ವಿಚಾರ ಮಾಡುವುದಿಲ್ಲ, ಆಡಳಿತ ನಡೆಸುವಂತಹ ಅಧಿಕಾರಿಗಳು ವಿಚಾರ ಮಾಡುವುದಿಲ್ಲ, ಆಡಳಿತದ ಚುಕ್ಕಾಣಿ ಇಡುವಂತಹ ರಾಜಕೀಯ ಪಕ್ಷಗಳು ಸಹಿತ ವಿಚಾರ ಮಾಡುವುದಿಲ್ಲ. ಮನುಷ್ಯ ಮನುಷ್ಯನಿಗಾಗಿ ಏನ್ ಮಾಡ್ಬೇಕಾಗಿದೆ, ಏನ್ ಮಾಡ್ಬೇಕಾದಂತ ಅವಶ್ಯಕತೆ ಇದೆ, ನಾವೇನ್ ಮಾಡ್ತಾ ಇದ್ದೇವೆ ಅನ್ನುವಂತ ವಿಚಾರಗಳು ಆಡಳಿತ ನಡೆಸುವವರಾಗಲಿ, ಪಕ್ಷಗಳಾಗಲಿ, ಅಥವಾ ಸಮಾಜದ ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳಾಗಲಿ ಎಂದೂ ಯಾವುದೇ ಸಂದರ್ಭದಲ್ಲಿ ಈ ರೈತನ ಬಗ್ಗೆ, ಅನ್ನದಾತ ಬಂಧುಗಳ ಬಗ್ಗೆ ವಿಚಾರ ಮಾಡುವುದಿಲ್ಲ. ಸೃಷ್ಟಿ ಸಾಕಷ್ಟು ನಮಗೆ ಕೊಟ್ಟಿದೆ, ಅದು ಸೃಷ್ಟಿಯ ಕೊಡುಗೆ ಇದೆ. ನಾವು ಹಾಕಿದಂತ ಕೊಳಚೆ ನೀರಿನಿಂದ ತೆಂಗಿನ ಮರ ಬೆಳೆಯುತ್ತೆ, ಆದ್ರೆ ಆ ತೆಂಗಿನ ಮರ ನಮ್ಗೆ ಎಳ್ನೀರು ಕೊಡುತ್ತೆ. ಇದು ಸೃಷ್ಟಿಯ ನಿಯಮ. ಎಲ್ಲಿಯೋ ಇದ್ದಂತ ಒಂದು ಬೀಜ ಅದು ಹುಟ್ಟುತ್ತೆ, ಬೆಳೆಯುತ್ತೆ, ಮಾವಿನ ಮರ ಆಗುತ್ತೆ, ಮಾವಿನ ಹಣ್ಣುಗಳನ್ನು ಕೊಡುತ್ತೆ. ಅದಕ್ಕೆ ಎಷ್ಟೋ ಜನ ಕಲ್ಲಿಂದ ಹೊಡಿತಾರೆ, ಆದರೂ ಸಹಿತ ಅದು ಹಣ್ಣುಗಳನ್ನು ಕೊಡ್ತಾ ಹೋಗುತ್ತೆ. ಅದು ಸೃಷ್ಟಿಯ ನಿಯಮ. ಮನುಷ್ಯನಾದವನು, ಮಾನವನಾದವನು ಏನ್ ಕೊಡ್ತಾ ಇದ್ದಾನೆ, ಏನ್ ಕೊಡ್ಬೇಕಾಗಿತ್ತು, ಏನ್ ಕೊಡ್ತಾ ಇದ್ದಾನೆ ಅನ್ನುವಂತ ಚಿಂತನೆಯಾಗಲಿ, ಅನ್ನುವಂಥ ಪ್ರಶ್ನಾರ್ಥಕ ಭಾವನೆ ಆಗಲಿ ಎಂದೂ ಯಾವುದೇ ಸಂದರ್ಭದಲ್ಲಿ ಬರುವುದಿಲ್ಲ. ಇಲ್ಲಿ ನೆರೆದಿರುವಂತಹ ಪ್ರಮುಖ ವ್ಯಕ್ತಿಗಳನ್ನು ನಾವು ನೋಡಿದಾಗ ಎಲ್ಲ ರೀತಿಯ ಋತುಗಳನ್ನು, ವರ್ಷಗಳನ್ನು ನೋಡಿದ್ದಾರೆ. ಅವರ ಜೀವನ ಎಷ್ಟು ಸಂತೋಷವಾಗಿ ಇರಬೇಕಾಗಿತ್ತು, ಆ ಸಂತೋಷತೆಯನ್ನು ಅವರಿಗೆ ಪ್ರಾಪ್ತವಾಗಿಲ್ಲ. ಆ ದಿಶೆಯಲ್ಲಿ ಇಲ್ಲಿಯ ಯುವಕರು ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಪೂರ್ವಜರಿಗೆ ನಾವು ಏನ್ ಮಾಡ್ಬೇಕಾಗಿದೆ, ಏನ್ ಮಾಡ್ಬೇಕಾಗಿತ್ತು, ಯಾವ ರೀತಿ ಹೋರಾಟ ಮಾಡ್ಬೇಕಾಗಿದೆ, ನಮ್ಮ ಸಂಕಲ್ಪ ಏನಾಗಬೇಕಾಗಿತ್ತು, ನಮ್ಮ ಪ್ರಯತ್ನ ಏನಾಗಬೇಕಾಗಿತ್ತು ಅನ್ನುವಂಥ ಚಿಂತನೆ ಬಹುಶಃ ಇಲ್ಲಿಯ ಕೊರತೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಆತ್ಮೀಯ ಬಂಧುಗಳೇ, ಪ್ರತಿಯೊಬ್ಬ ವ್ಯಕ್ತಿ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಪ್ರತಿಯೊಬ್ಬ ವ್ಯಕ್ತಿ.